ಮೀನರಾಶಿಯವರೇ, ನಿಮ್ಮನ್ನು ಅರ್ಥಮಾಡಿಕೊಳ್ಳುವುದು ಅಷ್ಟು ಸುಲಭವಲ್ಲ. ನೀವು ರಾಶಿಚಕ್ರದ ಕೊನೆಯ ರಾಶಿ, ಆದರೆ ಬುದ್ಧಿವಂತಿಕೆಯಲ್ಲಿ ಮತ್ತು ಅನುಭವದಲ್ಲಿ ಎಲ್ಲರಿಗಿಂತ ಮೊದಲು. ನೀವು ಒಂದು ಆಳವಾದ ಸಾಗರದ ಹಾಗೆ. ಮೇಲೆ ನೋಡುವವರಿಗೆ ಶಾಂತವಾಗಿ ಕಾಣಿಸ್ತೀರಿ, ಆದರೆ ನಿಮ್ಮ ಮನಸ್ಸಿನೊಳಗೆ ಎಂತಹ ಅಲೆಗಳು ಏಳುತ್ತಿವೆ ಎನ್ನುವುದು ಆ ದೇವರಿಗೆ ಮಾತ್ರ ಗೊತ್ತು. ನೀವು ಹುಟ್ಟಿರೋದು ಪ್ರೀತಿಸುವುದಕ್ಕೆ ಮತ್ತು ಪ್ರೀತಿಸಲ್ಪಡುವುದಕ್ಕೆ. ದಾರಿಯಲ್ಲಿ ಹೋಗುವವರಿಗೂ ಕಷ್ಟ ಬಂದರೆ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಬೇರೆಯವರ ನೋವನ್ನು ನಿಮ್ಮ ನೋವು ಎಂದು ಭಾವಿಸುವ ಏಕೈಕ ರಾಶಿ ನಿಮ್ಮದು. ಆದರೆ ಮೀನರಾಶಿಯವರೇ, ಇವತ್ತೊಮ್ಮೆ ನಿಮ್ಮ ಎದೆ ಮುಟ್ಟಿಕೊಂಡು ಹೇಳಿ, ಜಗತ್ತಿನ ಕಣ್ಣೀರು ಒರೆಸುವ ನಿಮ್ಮ ಕಣ್ಣೀರನ್ನು ಒರೆಸುವವರು ಯಾರಿದ್ದಾರೆ? ನೀವು ನಂಬಿದವರು, ನೀವು ಪ್ರೀತಿಸಿದವರು ನಿಮ್ಮನ್ನು ಅರ್ಥಮಾಡಿಕೊಳ್ಳುವಲ್ಲಿ ಸೋತರ? ನಾನು ಇವರಿಗಾಗಿ ಎಷ್ಟೆಲ್ಲಾ ಮಾಡಿದೆ, ಆದರೆ ಇವರು ನನ್ನನ್ನು ಕೇವಲ ಒಂದು ವಸ್ತುವಿನಂತೆ ಬಳಸಿಕೊಂಡರಲ್ಲ ಎನ್ನುವ ಕೊರಗು ನಿಮ್ಮನ್ನು ತಿನ್ನುತ್ತಿದೆಯಾ? ನೀವು ಕನಸು ಕಾಣುವುದರಲ್ಲಿ ರಾಜರು, ಆದರೆ ವಾಸ್ತವ ಪ್ರಪಂಚದಲ್ಲಿ ನೀವು ಸೋಲುತ್ತಿರುವುದು ಯಾಕೆ? ನಿಮ್ಮ ಒಳ್ಳೆಯತನವೇ ನಿಮಗೆ ಶಾಪವಾಗಿದೆಯಾ? ಮೀನರಾಶಿಯವರು ಪದೇ ಪದೇ ಮೋಸ ಹೋಗುವುದು ಯಾಕೆ? ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಬದುಕಿನ ಕತ್ತಲೆಯನ್ನು ಸರಿಸಿ ನಿಮ್ಮ ನಿಜವಾದ ಶಕ್ತಿಯನ್ನು ನಿಮಗೆ ಪರಿಚಯಿಸಲಿದ್ದೇನೆ. ಇದು ನಿಮ್ಮ ಕಥೆ, ನಿಮ್ಮ ನೋವಿನ ಕಥೆ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಮೀನರಾಶಿಯವರೇ, ನಿಮ್ಮ ರಾಶಿಯ ಚಿಹ್ನೆಯೇ ಹೇಳುವಂತೆ ನೀವು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಈಜುವ ಎರಡು ಮೀನುಗಳು. ಇದರ ಅರ್ಥ ಏನು ಗೊತ್ತಾ? ನಿಮ್ಮ ಮನಸ್ಸು ಒಂದೇ ಸಮಯದಲ್ಲಿ ಎರಡು ಕಡೆ ಇರುತ್ತದೆ. ಒಂದು ಮೀನು ಈ ಲೌಕಿಕ ಜಗತ್ತಿನಲ್ಲಿ ಸಿಕ್ಕಿಹಾಕಿಕೊಳ್ಳಲು ನೋಡಿದರೆ, ಇನ್ನೊಂದು ಮೀನು ಈ ಜಗತ್ತಿನ ಜಂಜಾಟವೇ ಬೇಡ ಎಂದು ಆಧ್ಯಾತ್ಮದ ಕಡೆ, ದೇವರ ಕಡೆ ಹೋಗಲು ಹಾತೊರೆಯುತ್ತದೆ. ಈ ದ್ವಂದ್ವವೇ ನಿಮ್ಮ ಬದುಕಿನ ಅತಿದೊಡ್ಡ ಹೋರಾಟ. ನಿಮ್ಮ ಬದುಕಿನ ಆಳವಾದ ಮತ್ತು ನೀವು ಯಾರಿಗೂ ಹೇಳಿಕೊಳ್ಳದ ಸತ್ಯಗಳು ಇಲ್ಲಿವೆ. ನಂಬಿಕೆ ಎಂಬ ವಿಷ. ಮೀನರಾಶಿಯವರು ಹುಟ್ಟುತ್ತನೇ ಒಂದು ಬಂಗಾರದಂತಹ ಹೃದಯವನ್ನು ಪಡೆದುಕೊಂಡು ಬಂದವರು. ಯಾರಾದರೂ ನಿಮ್ಮ ಮುಂದೆ ಬಂದು ಮೊಸಳೆ ಕಣ್ಣೀರು ಹಾಕಿದರೆ ಸಾಕು, ನಿಮ್ಮ ಮನಸ್ಸು ಕರಗಿ ನೀರಾಗುತ್ತದೆ. ಎದುರಿಗಿರುವವನು ಎಂಥ ಮೋಸಗಾರನೇ ಆಗಿರಲಿ, ಅವನು ಬದಲಾಗಬಹುದು, ಅವನಲ್ಲಿಯೂ ಒಳ್ಳೆಯತನ ಇದೆ ಎಂದು ನೀವು ನಂಬುತ್ತೀರಿ. ದುರಂತ ಏನೆಂದರೆ, ನಿಮಗೆ ಅವರ ಸುಳ್ಳು ಗೊತ್ತಿದ್ದರೂ ಸಂಬಂಧ ಉಳಿಸಿಕೊಳ್ಳಲು ಅವರು ಹೇಳುವ ಸುಳ್ಳನ್ನೇ ನಿಜವೆಂದು ನಂಬಿ ಬದುಕುತ್ತೀರಿ. ಇದೇ ನಿಮ್ಮನ್ನು ಹಳ್ಳಕ್ಕೆ ತಳ್ಳುತ್ತಿರುವುದು. ಕನಸಿನ ಲೋಕದ ಯಾತ್ರಿಕರು, ಎಸ್ಕೇಪಿಸಂ. ನಿಮಗೆ ಈ ವಾಸ್ತವ ಪ್ರಪಂಚ, ರಿಯಾಲಿಟಿ ಇಷ್ಟವಾಗಲ್ಲ. ಇಲ್ಲಿನ ಜಗಳ, ಮೋಸ, ದ್ವೇಷ ನೋಡಿದರೆ ನಿಮಗೆ ಉಸಿರು ಕಟ್ಟಿದಂತಾಗುತ್ತದೆ. ಅದಕ್ಕೆ ನೀವು ನಿಮ್ಮದೇ ಆದ ಒಂದು ಸುಂದರವಾದ ಕನಸಿನ ಲೋಕವನ್ನು ಸೃಷ್ಟಿ ಮಾಡಿಕೊಂಡಿದ್ದೀರಿ. ಸಮಸ್ಯೆಗಳು ಬಂದಾಗ ಅದನ್ನು ಎದುರಿಸುವ ಬದಲು ನೀವು ನಿಮ್ಮ ಕೋಶದೊಳಗೆ ಅವಿತುಕೊಳ್ಳುತ್ತೀರಿ. ವಾಸ್ತವದಿಂದ ದೂರ ಓಡಿಹೋಗುವ ನಿಮ್ಮ ಈ ಸ್ವಭಾವವೇ ಸಮಸ್ಯೆಗಳು ಬೆಟ್ಟದಷ್ಟು ಬೆಳೆಯಲು ಕಾರಣವಾಗಿದೆ.
ಮುರಿದು ಹೋದವರನ್ನು ಜೋಡಿಸುವ ಶಿಲ್ಪಿ. ಇದು ಮೀನರಾಶಿಯವರ ವಿಚಿತ್ರ ಸ್ವಭಾವ. ನಿಮಗೆ ಯಾರು ಚೆನ್ನಾಗಿರುತ್ತಾರೋ, ಯಾರು ಸ್ಟ್ರಾಂಗ್ ಆಗಿದ್ದಾರೋ ಅವರ ಜೊತೆ ಇರಲು ಇಷ್ಟವಾಗಲ್ಲ. ಯಾರು ನೋವಿನಲ್ಲಿರುತ್ತಾರೋ, ಯಾರು ಹಾಳಾಗಿ ಹೋಗಿದ್ದಾರೋ ಅಂತಹವರನ್ನು ಹುಡುಕಿ ಪ್ರೀತಿಸುತ್ತೀರಿ. ಅವರನ್ನು ಸರಿಮಾಡುವುದು, ಅವರಿಗೆ ಬದುಕು ಕೊಡುವುದು ನಿಮ್ಮ ಗುರಿ. ಆದರೆ ಕೊನೆಗೆ ಏನಾಗುತ್ತದೆ? ಅವರು ಸರಿಯಾಗುತ್ತಾರೆ, ಆರಾಮಾಗಿ ಎದ್ದು ಹೋಗುತ್ತಾರೆ. ಆದರೆ ಅವರನ್ನು ಸರಿಮಾಡಲು ಹೋಗಿ ನೀವೇ ಸಂಪೂರ್ಣವಾಗಿ ಮುರಿದು ಹೋಗುತ್ತೀರಿ. ನೀವು ಬೇರೆಯವರ ಕಸವನ್ನು ನಿಮ್ಮ ಬುಟ್ಟಿಗೆ ಹಾಕಿಕೊಳ್ಳುವ ಅಭ್ಯಾಸ ಬಿಡದಿದ್ದರೆ ನಿಮ್ಮ ಮನಸ್ಸು ಯಾವತ್ತೂ ಶುದ್ಧವಾಗಲ್ಲ. ಮೂಡ್ ಸ್ವಿಂಗ್ಸ್. ನಿಮ್ಮ ಮನಸ್ಸು ಸಮುದ್ರದ ಅಲೆಗಳ ಹಾಗೆ. ಈಗ ಇದ್ದ ಹಾಗೆ ಇನ್ನೊಂದು ನಿಮಿಷ ಇರುವುದಿಲ್ಲ. ಬೆಳಗ್ಗೆ ತುಂಬಾ ಖುಷಿಯಾಗಿರುತ್ತೀರಿ, ಸಂಜೆ ಆಗುವಷ್ಟರಲ್ಲಿ ಪ್ರಪಂಚವೇ ಮುಳುಗಿ ಹೋದ ಹಾಗೆ ಕುಗ್ಗಿ ಹೋಗುತ್ತೀರಿ. ಇದಕ್ಕೆ ಕಾರಣವಿಲ್ಲ, ಇದು ನಿಮ್ಮ ಸ್ವಭಾವ. ನಿಮ್ಮ ಈ ವಿಚಿತ್ರ ವರ್ತನೆಯಿಂದಾಗಿ ನಿಮ್ಮ ಮನೆಯವರು ಮತ್ತು ಸ್ನೇಹಿತರು ನಿಮ್ಮನ್ನು ಅರ್ಥಮಾಡಿಕೊಳ್ಳಲು ಸೋಲುತ್ತಾರೆ. ಇವನಿಗೆ ಹುಚ್ಚು, ಇವಳಿಗೆ ಹುಚ್ಚು ಎಂದು ಹಣೆಪಟ್ಟಿ ಕಟ್ಟುತ್ತಾರೆ. ಇಲ್ಲಿ ಒಂದು ಯೋಚನೆ ಮಾಡುವ ವಿಷಯವಿದೆ. ಮೀನರಾಶಿಯವರೇ, ನೀವು ದೇವರಿಗೆ ತುಂಬಾ ಹತ್ತಿರವಾದವರು. ನಿಮ್ಮ ಅಂತಃಪ್ರಜ್ಞೆ, ಇಂಟ್ಯೂಷನ್ ಎಷ್ಟು ಶಾರ್ಪ್ ಇರುತ್ತೆ ಅಂದರೆ ಮುಂದೆ ಆಗುವುದು ನಿಮಗೆ ಮೊದಲೇ ಕನಸಿನಲ್ಲಿ ಬರುತ್ತದೆ ಅಥವಾ ಮನಸ್ಸಿಗೆ ಭಾಸವಾಗುತ್ತದೆ. ಆದರೂ ಆ ಒಳಮನಸ್ಸಿನ ಧ್ವನಿಯನ್ನು ಕಡೆಗಣಿಸಿ ತಪ್ಪು ಜನರನ್ನೇ ಆಯ್ಕೆ ಮಾಡಿಕೊಂಡು ನರಳುತ್ತಿದ್ದೀರಲ್ಲ, ಇದು ವಿಪರ್ಯಾಸ ಅಲ್ವಾ? ನಿಮ್ಮ ಈ ಅತಿಯಾದ ಭಾವುಕತೆ ಮತ್ತು ತ್ಯಾಗ ಮನೋಭಾವಕ್ಕೆ ಅಂತ್ಯ ಹಾಡುವುದು ಯಾವಾಗ? ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳುವುದು ಹೇಗೆ? ಮೀನರಾಶಿಯವರೇ, ಇಷ್ಟೊತ್ತು ನಾನು ಆಡಿದ ಮಾತುಗಳು ನಿಮ್ಮ ಎದೆಯನ್ನು ಚುಚ್ಚಿರಬಹುದು, ಬಹುಶಃ ನಿಮ್ಮ ಕಣ್ಣಲ್ಲಿ ನೀರು ಬಂದಿರಬಹುದು. ಯಾಕೆಂದರೆ ಇಷ್ಟು ವರ್ಷಗಳ ಕಾಲ ನನ್ನ ಕಷ್ಟ ಯಾರಿಗೂ ಅರ್ಥವಾಗಲ್ಲ, ನಾನೊಬ್ಬನೇ ನಾನೊಬ್ಬಳೇ ಅನುಭವಿಸಬೇಕು ಎಂದು ನೀವು ಅಂದುಕೊಂಡಿದ್ದೀರಿ. ಆದರೆ ಇವತ್ತು ನಿಮಗೆ ಗೊತ್ತಾಗಿದೆ, ನಿಮ್ಮನ್ನು ಅರ್ಥಮಾಡಿಕೊಳ್ಳುವವರು ಇಲ್ಲಿದ್ದಾರೆ ಎಂದು. ನಮ್ಮ ಈ ಗೆಲುವಿನ ಬೆಳಕು ಕುಟುಂಬದಲ್ಲಿ ಇವತ್ತು ಐವತ್ತು ಸಾವಿರಕ್ಕೂ ಹೆಚ್ಚು ಹೃದಯವಂತರು ಒಂದಾಗಿದ್ದಾರೆ. ಇಲ್ಲಿ ನಿಮ್ಮ ಮೌನಕ್ಕೆ ಬೆಲೆಯಿದೆ, ನಿಮ್ಮ ಕಣ್ಣೀರಿಗೆ ಗೌರವ ಇದೆ. ನೀವು ಇನ್ನು ಮುಂದೆ ಒಂಟಿಯಲ್ಲ. ಈ ಗೆಲುವಿನ ಬೆಳಕು ಸದಾ ನಿಮ್ಮ ಜೊತೆ ಇರುತ್ತದೆ. ಈ ಮಾತುಗಳು ನಿಮ್ಮ ಮನಸ್ಸಿಗೆ ಹತ್ತಿರವಾಗಿದ್ದರೆ, ಹೌದು, ಇದು ನನ್ನದೇ ಕಥೆ ಎಂದು ನಿಮಗೆ ಅನಿಸಿದರೆ, ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಮ್ಮ ಈ ಸುಂದರವಾದ ಕುಟುಂಬದ ಜೊತೆ ಸದಾ ಇರಲು ಈಗಲೇ ಸಬ್ಸ್ಕ್ರೈಬ್ ಆಗಿ. ಸರಿ, ಈಗ ಕಣ್ಣೀರು ಒರೆಸಿಕೊಳ್ಳಿ. ಮೀನರಾಶಿಯವರು ಪದೇ ಪದೇ ಮೋಸ ಹೋಗಲು ಕಾರಣವಾಗುತ್ತಿರುವ ಆ ಮೂರು ಭಯಾನಕ ತಪ್ಪುಗಳು ಯಾವುವು ಮತ್ತು ನಿಮ್ಮಲ್ಲಿರುವ ಆ ದೈವಿಕ ಶಕ್ತಿಯನ್ನು ಬಳಸಿಕೊಂಡು ನೀವು ಹೇಗೆ ಗೆಲ್ಲಬಹುದು ಎನ್ನುವ ಅಸಲಿ ರಹಸ್ಯವನ್ನು ನೋಡೋಣ ಬನ್ನಿ. ಮೀನರಾಶಿಯವರೇ, ಈಗ ನಿಮ್ಮ ಎದೆಯ ಆಳದಲ್ಲಿ ಹುದುಗಿರುವ ಆ ಕಹಿಯಾದ ಸತ್ಯವನ್ನು ಎದುರಿಸುವ ಸಮಯ. ನೀವು ದೇವಮಾನವರು ನಿಜ, ಆದರೆ ಈ ಕಲಿಯುಗದಲ್ಲಿ ದೇವಮಾನವರನ್ನು ಪೂಜಿಸಲ್ಲ, ಬಳಸಿಕೊಳ್ಳುತ್ತಾರೆ. ನಿಮ್ಮ ಈ ಶೋಚನೀಯ ಪರಿಸ್ಥಿತಿಗೆ ಕಾರಣ ನಿಮ್ಮ ಗ್ರಹಗಳಲ್ಲ, ನಿಮ್ಮ ರಕ್ತದಲ್ಲೇ ಬೆರೆತು ಹೋಗಿರುವ ಆ ಮಿತಿಮೀರಿದ ತ್ಯಾಗ, ಸೆಲ್ಫ್ ಸ್ಯಾಕ್ರಿಫೈಸ್. ನಿಮ್ಮ ಬದುಕನ್ನು ದಿನೇ ದಿನೇ ನರಕ ಮಾಡುತ್ತಿರುವ ಆ ಮೂರು ಭಯಾನಕ ತಪ್ಪುಗಳು ಇಲ್ಲಿವೆ.
ಒಂದು, ಕ್ಷಮಿಸುವ ಗುಣವೇ ನಿಮ್ಮ ಮೊದಲ ಶತ್ರು, ಬ್ಲೈಂಡ್ ಫರ್ಗಿವ್ನೆಸ್. ಮೀನರಾಶಿಯವರೇ ಕ್ಷಮೇ ಭೂಷಣ ಅಂತಾರೆ, ಆದರೆ ನಿಮಗೆ ಅದು ದೂಷಣವಾಗಿದೆ. ಯಾರಾದರೂ ನಿಮಗೆ ಘಾತುಕ ಮೋಸ ಮಾಡಲಿ, ನಿಮ್ಮನ್ನು ತುಳಿದು ಹೋಗಲಿ, ಅವರು ಬಂದು ಸಾರಿ ಎಂದು ಒಂದೇ ಒಂದು ಮಾತು ಹೇಳಿದರೆ ಸಾಕು, ಅಥವಾ ಅವರು ಕಷ್ಟದಲ್ಲಿದ್ದಾರೆ ಎಂದು ಗೊತ್ತಾದರೆ ಸಾಕು, ನೀವು ಹಳೆಯದೆಲ್ಲವನ್ನು ಮರೆತು ಅವರನ್ನು ಮತ್ತೆ ಹತ್ತಿರ ಸೇರಿಸಿಕೊಳ್ಳುತ್ತೀರಿ. ನಿಮಗೆ ಮೋಸ ಮಾಡಿದವರಿಗೆ ನೀವು ಪದೇ ಪದೇ ಅವಕಾಶ ಕೊಡುತ್ತೀರಿ. ನೆನಪಿಡಿ, ಹಾವಿಗೆ ಹಾಲೆರೆದರೆ ಅದು ಕಚ್ಚುವುದು ಬಿಡುವುದಿಲ್ಲ. ನಿಮ್ಮ ಈ ಗುರುತು ಹಿಡಿಯದ ಕುರುಡು ಪ್ರೀತಿಯೇ ನಿಮ್ಮ ಸೋಲಿಗೆ ಮುಖ್ಯ ಕಾರಣ. ಎರಡು, ಗಡಿಯಿಲ್ಲದ ಬದುಕು, ಲ್ಯಾಕ್ ಆಫ್ ಬೌಂಡ್ರೀಸ್. ನಿಮ್ಮ ಮನೆಗೆ ಬಾಗಿಲೇ ಇಲ್ಲದಿದ್ದರೆ ಏನಾಗುತ್ತದೆ? ಯಾರು ಬೇಕಾದರೂ ಬರುತ್ತಾರೆ, ಕೊಳ್ಳೆ ಹೊಡೆಯುತ್ತಾರೆ. ನಿಮ್ಮ ಮನಸ್ಸು ಕೂಡ ಹಾಗೆಯಾಗಿದೆ. ಯಾರು ಯಾವಾಗ ಬೇಕಾದರೂ ನಿಮ್ಮ ಜೀವನಕ್ಕೆ ಬರಬಹುದು, ನಿಮ್ಮ ಎಮೋಷನ್ಸ್ ಜೊತೆ ಆಟ ಆಡಬಹುದು, ನಮ್ಮ ಕಸವೆಲ್ಲವನ್ನೂ ನಿಮ್ಮ ತಲೆಗೆ ಕಟ್ಟಿ ಹೋಗಬಹುದು. ನೀವು ನನ್ನ ಲಿಮಿಟ್ ಇದು, ಇಷ್ಟೇ ಸಾಕು ಎಂದು ಗೆರೆ ಎಳೆಯಲು ಬರುವುದಿಲ್ಲ. ಬೇರೆಯವರ ಸಮಸ್ಯೆಯನ್ನು ತಲೆಯ ಮೇಲೆ ಹಾಕಿಕೊಂಡು ರಾತ್ರಿಯೆಲ್ಲ ನಿದ್ದೆಕೆಟ್ಟು ಕೊರಗುವ ನೀವು ಕೊನೆಗೆ ನನ್ನನ್ನು ಯಾರೂ ಕೇರ್ ಮಾಡಲ್ಲ ಎಂದು ಅಳುತ್ತೀರಿ. ಬಾಗಿಲು ತೆಗೆದಿಟ್ಟಿದ್ದು ನೀವೇ ಅಲ್ವಾ? ಮೂರು, ಹಗಲುಗನಸಿನ ಲೋಕ, ಲಿವಿಂಗ್ ಇನ್ ಡಿನಯಲ್. ಸತ್ಯ ತುಂಬಾ ಕಹಿ ಅಂತ ನಿಮಗೆ ಗೊತ್ತು, ಅದಕ್ಕೆ ನೀವು ಅದನ್ನು ನೋಡಲು ಇಷ್ಟಪಡುವುದಿಲ್ಲ. ನಿಮ್ಮ ಸಂಗಾತಿ ಅಥವಾ ಸ್ನೇಹಿತರು ತಪ್ಪು ಮಾಡುತ್ತಿದ್ದಾರೆ ಎಂದು ಕಣ್ಣಾರೆ ಕಂಡರೂ, ಇಲ್ಲ, ಅವರು ಹಾಗಲ್ಲ, ಸರಿ ಹೋಗುತ್ತಾರೆ ಎಂದು ನಿಮ್ಮ ಮನಸ್ಸಿಗೆ ನೀವೇ ಸುಳ್ಳು ಹೇಳಿಕೊಳ್ಳುತ್ತೀರಿ. ಒಂದು ಸಮಸ್ಯೆ ಬಂದರೆ ಅದನ್ನು ಎದುರಿಸುವ ಬದಲು ಅದು ಇಲ್ಲವೇ ಇಲ್ಲ ಎಂಬಂತೆ ನಟಿಸುತ್ತೀರಿ. ಎಸ್ಕೇಪಿಸಂ. ಮೀನು ನೀರಿನಿಂದ ಹೊರಗೆ ಬಂದರೆ ಸಾಯುತ್ತದೆ ನಿಜ, ಆದರೆ ಮೀನರಾಶಿಯವರು ವಾಸ್ತವಕ್ಕೆ ಬರದಿದ್ದರೆ ಅವರ ಬದುಕು ಸಾಯುತ್ತದೆ. ಎಚ್ಚರಿಕೆ! ಮೀನರಾಶಿಯವರೇ, ನೀವು ಮೇಣದ ಬತ್ತಿಯ ಹಾಗೆ. ಬೇರೆಯವರಿಗೆ ಬೆಳಕು ಕೊಡಲು ನೀವು ಕರಗುತ್ತಿದ್ದೀರಿ. ಆದರೆ ನೆನಪಿಡಿ, ಕರಗಿ ಹೋದ ಮೇಲೆ ಜನ ಉಳಿದ ಮೇಣವನ್ನು ಕಸದ ಬುಟ್ಟಿಗೆ ಹಾಕುತ್ತಾರೆ. ನೀವು ಇನ್ನೊಬ್ಬರಿಗಾಗಿ ನಿಮ್ಮ ತನವನ್ನೇ ಕಳೆದುಕೊಂಡರೆ ಕೊನೆಗೆ ನಿಮಗೆ ಉಳಿಯುವುದು ಶೂನ್ಯ ಮಾತ್ರ.
ಮೀನರಾಶಿಯವರೇ, ಚಿಂತಿಸಬೇಡಿ. ದೇವರು ನಿಮಗೆ ಸಮಸ್ಯೆಯನ್ನು ಕೊಟ್ಟಿದ್ದಾನೆ ಎಂದರೆ ಅದರಿಂದ ಹೊರಬರುವ ದಾರಿಯನ್ನು ನಿಮ್ಮೊಳಗೆ ಇಟ್ಟಿರುತ್ತಾನೆ. ನೀವು ಬೇರೆಯವರ ದಾರಿ ಹುಡುಕುವುದರಲ್ಲಿ ಎಷ್ಟು ಬ್ಯುಸಿಯಾಗಿದ್ದೀರಿ ಎಂದರೆ ನಿಮ್ಮದೇ ದಾರಿಯನ್ನು ಮರೆತಿದ್ದೀರಿ. ನಿಮ್ಮ ಹಣೆಬರಹವನ್ನೇ ಬದಲಿಸಿ ನಿಮ್ಮನ್ನು ರಾಜಯೋಗದ ಕಡೆಗೆ ಕರೆದೊಯ್ಯುವ ಆ ಮೂರು ದಿವ್ಯ ಸೂತ್ರಗಳು ಇಲ್ಲಿವೆ. ಒಂದು, ನಿಮ್ಮ ಅಂತಃಪ್ರಜ್ಞೆಯೇ ನಿಮ್ಮ ಗುರು. ಮೀನರಾಶಿಯವರಿಗೆ ದೇವರು ಕೊಟ್ಟಿರುವ ಅತಿದೊಡ್ಡ ವರ ಅಂದರೆ ಒಳದನಿ. ಯಾರಾದರೂ ನಿಮ್ಮ ಹತ್ತಿರ ಬಂದ ತಕ್ಷಣ ಅವರು ಒಳ್ಳೆಯವರ ಅಥವಾ ಕೆಟ್ಟವರ ಎಂದು ನಿಮ್ಮ ಮನಸ್ಸು ತಕ್ಷಣ ಹೇಳಿಬಿಡುತ್ತದೆ. ಆದರೆ ನೀವು ಅದನ್ನು ನಿರ್ಲಕ್ಷ್ಯ ಮಾಡುತ್ತೀರಿ. ಇನ್ಮುಂದೆ ಹಾಗೆ ಮಾಡಬೇಡಿ. ನಿಮ್ಮ ಲಾಜಿಕ್ ತಪ್ಪು ಮಾಡಬಹುದು, ಆದರೆ ನಿಮ್ಮ ಇಂಟ್ಯೂಷನ್ ಎಂದೂ ತಪ್ಪು ಮಾಡಲ್ಲ. ನಿಮ್ಮ ಹೊಟ್ಟೆಯೊಳಗೆ ಏನೋ ಸರಿಯಿಲ್ಲ ಅಂತ ಅನಿಸಿದರೆ ತಕ್ಷಣ ಅಲ್ಲಿಂದ ದೂರ ಸರಿದುಬಿಡಿ. ಅದು ದೇವರೇ ನಿಮಗೆ ನೀಡುತ್ತಿರುವ ಎಚ್ಚರಿಕೆ ಗಂಟೆ.
ಎರಡು, ಕಠೋರವಾಗಿ ಇಲ್ಲ ಹೇಳುವುದನ್ನು ಕಲಿರಿ. ನೀವು ಜಗತ್ತಿನ ಕಸದ ಬುಟ್ಟಿಯಲ್ಲ, ಎಲ್ಲರ ಕಷ್ಟ ಕೇಳಲು ನೀವು ಹುಟ್ಟಿಲ್ಲ. ಇನ್ಮುಂದೆ ಯಾರಾದರೂ ತಮ್ಮ ಸ್ವಾರ್ಥಕ್ಕೆ ನಿಮ್ಮನ್ನು ಬಳಸಿಕೊಳ್ಳಲು ಬಂದರೆ ಅಥವಾ ನಿಮ್ಮ ಶಕ್ತಿ ಮೀರಿ ಸಹಾಯ ಕೇಳಿದರೆ ಮುಖದ ಮೇಲೆ ಹೊಡೆದಂತೆ ನನ್ನಿಂದ ಆಗಲ್ಲ ಎಂದು ಹೇಳಿ. ಅವರು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿಕೊಳ್ಳಲಿ, ಪರವಾಗಿಲ್ಲ. ನಿಮ್ಮ ಮನಃಶಾಂತಿಗಿಂತ ದೊಡ್ಡದು ಯಾವುದೂ ಇಲ್ಲ. ನಿಮ್ಮ ಸುತ್ತಲೂ ಒಂದು ಬಲವಾದ ಬೇಲಿಯನ್ನು, ಬೌಂಡರೀಸ್ಗಳನ್ನು ಹಾಕಿಕೊಳ್ಳಿ. ಅದರಾಚೆ ನಿಂತು ಮಾತನಾಡಿಸಲಿ, ಯಾರನ್ನೂ ಒಳಗೆ ಬಿಟ್ಟುಕೊಳ್ಳಬೇಡಿ. ಮೂರು, ವಾಸ್ತವವೇ ದೇವರು. Face the reality. ಕನಸು ಕಾಣುವುದು ತಪ್ಪು ಅಲ್ಲ, ಆದರೆ ಹಗಲುಗನಸಿನಲ್ಲೇ ಬದುಕುವುದು ತಪ್ಪು. ಸಮಸ್ಯೆ ಬಂದಾಗ ಕಂಬಳಿ ಹೊದ್ದು ಮಲಗಬೇಡಿ, ಎದ್ದು ನಿಂತು ಎದುರಿಸಿ. ನಾಳೆ ಸರಿಯಾಗುತ್ತೆ ಎಂದು ಕಾಯಬೇಡಿ, ಇವತ್ತು ನಾನು ಸರಿ ಮಾಡ್ತೀನಿ ಎಂದು ಮುನ್ನುಗ್ಗಿ. ನೀವು ಯಾವಾಗ ನೀರಿನಿಂದ ಹೊರಬಂದು ನೆಲದ ಮೇಲೆ ಗಟ್ಟಿಯಾಗಿ ನಿಲ್ಲುತ್ತೀರೋ ಆಗ ಪ್ರಪಂಚ ನಿಮ್ಮನ್ನು ಕಂಡು ಬೆರಗಾಗುತ್ತದೆ. ನಿಮ್ಮ ಕಲ್ಪನಾ ಲೋಕದಿಂದ ಹೊರಬನ್ನಿ, ಈ ಪ್ರಪಂಚ ನಿಮ್ಮ ಗೆಲುವಿಗಾಗಿ ಕಾಯುತ್ತಿದೆ. ಈಗ ನಿಮ್ಮ ಸರದಿ. ಮೀನರಾಶಿಯವರೇ, ಈ ವಿಡಿಯೋದಲ್ಲಿನ ಮಾತುಗಳು ನಿಮ್ಮ ಕಣ್ಣು ತೆರೆಸಿದೆಯಾ? ಇಷ್ಟು ದಿನ ನೀವು ಮಾಡಿದ ತಪ್ಪುಗಳನ್ನು ತಿದ್ದಿಕೊಂಡು ಇನ್ಮುಂದೆ ನನಗಾಗಿ ನಾನು ಬದುಕ್ತೀನಿ ಅನ್ನೋ ಛಲ ಬಂದಿದೆಯಾ? ನಮ್ಮ ಈ ಗೆಲುವಿನ ಬೆಳಕು ಕುಟುಂಬದಲ್ಲಿ ನೀವೊಬ್ಬರೇ ಅಲ್ಲ, ನಿಮ್ಮಂತೆ ನೊಂದು ಬೆಂದ ಲಕ್ಷಾಂತರ ಜೀವಗಳು ಇಲ್ಲಿವೆ. ನಿಮ್ಮ ಮನಸ್ಸಿನ ಭಾರ ಇಳಿಬೇಕು ಅಂದರೆ ನೀವು ದೃಢ ನಿರ್ಧಾರ ಮಾಡಲೇಬೇಕು. ಹಾಗಿದ್ರೆ ಈಗಲೇ ಕಮೆಂಟ್ ಬಾಕ್ಸ್ನಲ್ಲಿ ನನ್ನ ನಂಬಿಕೆ ನನ್ನ ಬಲ, ಅಂದರೆ ಮೈ ಬಿಲೀಫ್ my strength ಎಂದು ಬರೆಯಿರಿ, ಅಥವಾ I am strong ಎಂದು ಧೈರ್ಯವಾಗಿ ಕಮೆಂಟ್ ಮಾಡಿ. ಆ ಒಂದು ಕಮೆಂಟ್ ನಿಮ್ಮ ಬದುಕಿನ ಹೊಸ ಅಧ್ಯಾಯಕ್ಕೆ ನಾಂದಿಯಾಗಲಿ. ಯೋಚನೆ ಮಾಡಬೇಡಿ, ಈಗಲೇ ಬರೆಯಿರಿ. ಮೀನರಾಶಿಯವರೇ, ಕೊನೆಯದಾಗಿ ಒಂದು ಮಾತು. ಈ ಪ್ರಪಂಚಕ್ಕೆ ಪ್ರೀತಿ ಕಲಿಸಲು ಬಂದವರು ನೀವು. ನಿಮ್ಮ ಕಣ್ಣೀರು ಬಲಹೀನತೆಯ ಸಂಕೇತ ಅಲ್ಲ, ಅದು ನಿಮ್ಮ ಮಗುವಿನಂತಹ ಶುದ್ಧ ಮನಸ್ಸಿನ ಸಾಕ್ಷಿ. ಆದರೆ ಇನ್ಮುಂದೆ ಆ ಕಣ್ಣೀರನ್ನು ಯೋಗ್ಯತೆಯಿಲ್ಲದವರಿಗಾಗಿ ಸುರಿಸಬೇಡಿ. ನೀವು ಸಮುದ್ರದ ಆಳದ ಮುತ್ತಿನ ಹಾಗೆ, ನಿಮ್ಮ ಬೆಲೆ ಅರಿತವರ ಕೈಗೆ ಮಾತ್ರ ಸಿಗಬೇಕು. ಇವತ್ತಿನಿಂದ ನಾನು ಪಾಪ ಅನ್ನೋದನ್ನ ಬಿಟ್ಟು ನಾನು ಪವರ್ಫುಲ್ ಎಂದು ನಂಬಿ. ನಿಮ್ಮ ಅಂತಃಪ್ರಜ್ಞೆಯೇ ನಿಮ್ಮ ಆಯುಧ. ಅದನ್ನು ಸರಿಯಾಗಿ ಬಳಸಿದರೆ ನೀವು ಕೇವಲ ಕನಸಲ್ಲಷ್ಟೇ ಅಲ್ಲ, ನಿಜ ಜೀವನದಲ್ಲೂ ರಾಜರಾಗಿ ಆಳುತ್ತೀರಿ. ನಮ್ಮ ಈ ಗೆಲುವಿನ ಬೆಳಕು ಕುಟುಂಬದಲ್ಲಿ ನೀವೊಬ್ಬಂಟಿಯಲ್ಲ, ನಿಮ್ಮ ಪ್ರತಿ ನೋವಿಗೆ, ಪ್ರತಿ ಗೊಂದಲಕ್ಕೆ ನಾವಿದ್ದೇವೆ. ಈ ವಿಡಿಯೋದಲ್ಲಿನ ಮಾತುಗಳು ನಿಮ್ಮ ಹೃದಯವನ್ನು ಮುಟ್ಟಿದರೆ ಇದನ್ನ ನಿಮ್ಮ ಮೀನರಾಶಿಯ ಸ್ನೇಹಿತರಿಗೂ ಮತ್ತು ಬಂಧುಗಳಿಗೆ ತಪ್ಪದೇ ಶೇರ್ ಮಾಡಿ. ಅವರಿಗೂ ವಾಸ್ತವದ ಅರಿವಾಗಲಿ, ಅವರ ಕಣ್ಣೀರು ಒರೆಸುವ ಪುಣ್ಯ ನಿಮಗೂ ಸಿಗಲಿ. ಇನ್ನು ಯಾರು ನಮ್ಮ ಕುಟುಂಬಕ್ಕೆ ಸೇರಿಲ್ಲವೋ ಇಂತಹ ಬದುಕು ಬದಲಿಸುವ ಸತ್ಯಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮೀನರಾಶಿಯವರ ಬಾಳಲ್ಲಿ ಕತ್ತಲು ಸರಿದು ಗೆಲುವಿನ ಬೆಳಕು ಸದಾ ಬೆಳಗಲಿ ಎಂದು ಹಾರೈಸುತ್ತೇನೆ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಗುತ್ತಾ ಇರಿ, ಗೆಲ್ಲುತ್ತಾ ಇರಿ. ವಂದನೆಗಳು.